ಒಬ್ಬ ಸುಂದರಿ ತರುಣಿಯನ್ನು ಆಕೆಯ ಮನೆಯವರು ಗಾಬರಿಯಾಗಿ ವೈದ್ಯರಿಗೆ ತೋರಿಸಲು ಕರೆತಂದಿದ್ದರು. ಆ ತರುಣಿ ಸ್ಕೂಟರ್ ನಡೆಸುವಾಗ ಜಾರಿ ಬಿದ್ದಿದ್ದಳು. ವೈದ್ಯರು ಆಕೆಯನ್ನು ವಿಚಾರಿಸುತ್ತಾ ಎಲ್ಲೆಲ್ಲಿ ಪೆಟ್ಟಾಗಿದೆ, ಎಲ್ಲಿ ಎಲ್ಲ ನೋವು ಇದೆ ಎಂದು ಕೇಳಿದರು. ಆ ತರುಣಿ, ಡಾಕ್ಟ್ರೇ, ಈ ಎಡದ ಕೈ ತೋರು ಬೆರಳಿಂದ ಮೈಯಲ್ಲಿ ಎಲ್ಲಿ ಮುಟ್ಟಿದರೂ ಅಲ್ಲೆಲ್ಲ ವಿಪರೀತ ನೋವು ಎಂದಳು. ಆಕೆ ಹೇಳಿದ್ದು ಕೇಳಿ ವೈದ್ಯರು ಕೆಲವು ಕಡೆ ಸ್ಥೂಲವಾಗಿ ಪರೀಕ್ಷಿಸಿ ನಂತರ ಆಕೆಯ ಎಡಗೈ ತೋರು ಬೆರಳನ್ನು ಪರೀಕ್ಷಿಸಿ ಹೇಳಿದರು, ಮೈಯಲ್ಲಿ ಎಲ್ಲೂ ಯಾವುದೇ ತೊಂದರೆ ಇಲ್ಲ, ನಿಮ್ಮ ತೋರು ಬೆರಳಿನಲ್ಲಿ ಚಿಕ್ಕ ಫ್ರ್ಯಾಕ್ಚರ್ ಆಗಿದೆ, ಚಿಕ್ಕ ಬ್ಯಾಂಡೇಜ್ ಹಾಕಿದರೆ ಮೂರು ವಾರದಲ್ಲಿ ಸರಿ ಹೋಗುತ್ತೆ ಎಂದರು.